ಇತ್ತೀಚೆಗೆ ಶ್ರೀರಂಗಪಟ್ಟಣದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯನವರು ಕಾಂಗ್ರೆಸ್ ಬಗ್ಗೆ ಮಾತನಾಡಿದ್ದಾರೆ ಕಾಂಗ್ರೆಸ್ ಬಗ್ಗೆ ಮಾತನಾಡಿರುವ ಯಾವುದೇ ನೈತಿಕತೆ ಅವರಿಗಿಲ್ಲ ಏಕೆಂದರೆ ಬಿಹಾರ ಚುನಾವಣೆ ಫಲಿತಾಂಶ ಬಂದ ಮೇಲೆ ಕಾಂಗ್ರೆಸ್ವರು ಸುಮ್ಮನಿದ್ದಾರೆ ಮತ್ತು ಅಲ್ಲಿ ಸೊನ್ನೆಗೆ ಇಳಿದಿದೆ ಕಾಂಗ್ರೆಸ್ ಪಕ್ಷ ಅಂತ ಕೇಳ್ತಾರಲ್ಲ ಇವರು ಎಷ್ಟು ಅಭ್ಯರ್ಥಿಗಳನ್ನ ಬಿಹಾರ ಚುನಾವಣೆಯಲ್ಲಿ ಜೆ ಡಿ ಎಸ್ನವ್ರು ಹಾಕಿದರು ಮತ್ತು ಈಗ ಜ್ಞಾನೋದಯವಾಗಿದೆಯಾ ರವೀಂದ್ರ ಶ್ರೀಕಂಠಯ್ಯನಿಗೆ ಇಲ್ಲಿವರೆಗೇನು ರವೀಂದ್ರ ಶ್ರೀಕಂಠಯ್ಯ ನಿದ್ದೆ ಮಾಡ್ತಾಯಿದ್ರ ಇತ್ತೀಚೆಗೆ ಜರುಗಿದಂಥ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕಿನ ಚುನಾವಣೆಗೆ ಅಭ್ಯರ್ಥಿಗಳು ಆಗಕ್ಕಾಗಲಿಲ್ಲ ಇವರು ಇವರಿಗೆ ಸಮರ್ಥ ನಾಯಕರ ಕೊರತೆ ಈ ಜೆ ಡಿ ಎಸ್ ಈ ಜಿಲ್ಲೆಯಲ್ಲಿ ಎದುರಿಸ್ತಾ ಇದೆ ಈ ಜಿಲ್ಲೆಯ ಜನ ಕಳೆದ ಮಲ್ಮೂಲ್ ಚುನಾವಣೆ ಆಗ್ಬೋದು ಜಿಲ್ಲಾ ಸಹಕಾರ ಬ್ಯಾಂಕಿನ ಚುನಾವಣೆ ಆಗ್ಬೋದು ಬಹುಮತವನ್ನು ಕಾಂಗ್ರೆಸ್ ನೀಡುವ ಮೂಲಕ ಕಾಂಗ್ರೆಸ್ ಭದ್ರಕೋಟೆ ಮಂಡ್ಯ ಜಿಲ್ಲೆ ಎಂಬುದನ್ನು ಸಾಬೀತು ಮಾಡಿದ್ದಾರೆ ಇವ್ರು ಯಾಕೆ ಇವ್ರಿಗೆ ನನಗೆ ಒಂದು ಸಲಹೆ ಇದ್ದೀನಿ ನಿಮ್ಮ ಜೆ ಡಿ ಎಸ್ ಅಷ್ಟು ಗಟ್ಟಿಯಾಗಿದೆ ಅಂದರೆ ಮುಂಬರುವ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿ ಜೆ ಪಿಯಿಂದ ಹೊರಬಂದು ನೀವು ಸ್ಪರ್ಧಿಸಿ ಆಗ ನಿಮ್ಮ ಶೂನ್ಯ ಮಟ್ಟಕ್ಕೆ ನೀವು ಇಳಿತೀರ ಜೆ ಡಿ ಎಸ್ನವ್ರು ಈಗಾಗಲೇ ಬರೀ ಹತ್ತೊಂಬತ್ತರ ಇದ್ದೀರಾ ಇದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಸೋಲು ಗೆಲುವಿನ ನಡುವೆ ಈ ದೇಶವನ್ನು ಆಳಿದಂಥ ಒಂದು ಪಕ್ಷ ಕಾಂಗ್ರೆಸ್ ಮತ್ತು ನಾಮಂಗ ಸುರೇಶ್ ಗೌಡ ಸುರೇಶ್ ಗೌಡ ಬಿ ಜೆ ಪಿಯಿಂದ ಉಚ್ಚಾಟಿತರಾದಂಥ ಬಸವನಗೌಡ ಯತ್ನಾಳ್ ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಅವರು ಅಭಿಮಾನಿಗಳು ಕಳಿಸ್ಕೊಡ್ತಾರೆ ಇವರು ವಿಜೇಂದ್ರ ಹತ್ರ ಸಭಾಸ್ಥಿರಿ ಪಡೆಯೋದಕ್ಕೆ ಸುರೇಶ್ ಗೌಡ ಮುಂದಾಗ್ತಾರೆ ಇದು ನಿಮ್ಮ ಸ್ಥಿತಿ ಈ ಜಿಲ್ಲೆಯಲ್ಲಿ ಈ ರಾಜ್ಯದಲ್ಲಿ ನಿಮ್ಮ ಸ್ಥಿತಿ ಹಿಂಗಿದೆ ಮತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಬಹುಮತದಿಂದ ರಾಜ್ಯದಲ್ಲಿ ಬಂತು ಅಂದಿಂದ ಇಂದಿನವರೆಗೆ ಸರ್ಕಾರ ಬೀದೋಗುತ್ತೆ ಸರ್ಕಾರ ಬೀದೋಗುತ್ತೆ ಅಂಥೇಳಿ ಬಿ ಜೆ ಪಿ ಜೆ ಅವರು ಅಗಲ ಕನಸು ಅಗಲ ಕನಸು ಕಾಣ್ತಾ ಇದ್ದೀರ ಎರಡೂವರೆ ವರ್ಷ ತುಂಬಿಸಿದೆ ಈ ಸರ್ಕಾರ ಸುಭದ್ರವಾಗಿರುತ್ತೆ ಹಿಂದೆ ನಮ್ಮ ದಿವಂಗತ ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಜಯತ್ ಪಟೇಲ್ ಒಂದು ಕತೆ ಹೇಳ್ತಿದ್ರು ನರಿ ಮತ್ತು ಕಾಗೆ ಆನೆ ಮತ್ತು ನರಿ ಕತೆಗಳನ್ನ ಆ ಕಥೆಗಳು ಇವ್ರಿಗೂ ನೆನಪಿದೆ ಕಾಂಗ್ರೆಸ್ ಬಿ ಜೆ ಪಿ ಅವ್ರಿಗೆ ಇದನ್ನೆಲ್ಲ ಬಿಡಿ ಫಸ್ಟು ನಿಮ್ಮ ಪಕ್ಷದ ಅಸ್ತಿತ್ವ ಈ ಜಿಲ್ಲೆಯಲ್ಲಿ ಏನಿದೆ ಜೆ ಡಿ ಎಸ್ ಅಸ್ತಿತ್ವ ಮತ್ತು ನೀವು ಮೈತ್ರಿ ಮಾಡ್ಕೊಂಡಿದ್ದೀರಲ್ಲಪ್ಪ ಬನ್ನಿ ಮೈತ್ರಿ ಬಿಟ್ಟು ಹೊರಗೆ ಬನ್ನಿ ನೀವು ಬಿ ಜೆ ಪಿ ಬಿಟ್ಟು ನಿಮ್ಮ ನಡವಳಿಕೆ ಒಳೇನು ನಿಮ್ಮ ಪಕ್ಷಕ್ಕೆ ಜನ ಎಷ್ಟು ಬೆಂಬಲ ಕೊಡ್ತಾರೆ ಈ ಜಿಲ್ಲೆಯಲ್ಲಿ ಈ ರಾಜ್ಯದ ಅಂತ ಗೊತ್ತಾಗುತ್ತೆ ನೀವು ಬಿಹಾರ್ ಚುನಾವಣೆಗೆ ಹೋಗ್ಬೇಡ್ರಿ ಫಸ್ಟು ನಿಮ್ಮ ಮಂಡ್ಯ ಜಿಲ್ಲೆ ಇಲ್ಲಿ ನಿಮ್ಮ ಅಸ್ತಿತ್ವ ಏನು ಈ ರಾಜ್ಯದಲ್ಲಿ ನಿಮ್ಮ ಅಸ್ತಿತ್ವವೇನು ಈಗಾಗಲೇ ಕಳೆದ ಚುನಾವಣೆ ಜನ ಕೊಟ್ಟಂಥ ತೀರ್ಪೇನು ಯಾವಾಗ ನೀವು ಜೆ ಡಿ ಎಸ್ನವರು ಬಹುಮತದಿಂದ ಸರ್ಕಾರ ರಚನೆ ಮಾಡಿದ್ದೀರಿ ಕಾಂಗ್ರೆಸ್ ಜೊತೆ ಬರ್ತೀರಿ ಬಿ ಜೆ ಪಿ ಜೊತೆ ಓಡಿದ್ದೀರಿ ದೇವೇಗೌಡರು ಜಾತ್ಯಾತೀತ ತತ್ವಗಳನ್ನು ಮೈಗೂಡಿಸ್ಕೊಂಡು ಇವತ್ತು ದೇಶದ ಪ್ರಧಾನಿಯಾಗಿದ್ದರು ಈಗ ಅಧಿಕಾರಕ್ಕೋಸ್ಕರ ನೀವು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಬಿಟ್ಟು ಕಾಂಗ್ರೆಸ್ ಶೂನ್ಯ ಆಗ್ಬಿಟ್ಟಿದೆ ಕಾಂಗ್ರೆಸ್ ದಿವಾಳಿ ಆಗ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ ಬಿದ್ದೋಗ್ತಾ ಈ ಭ್ರಮೆಯಿಂದ ಹೊರ ರವೀಂದ್ರ ಶ್ರೀಕಂಠಯ್ಯನವರೇ ಪದೇ ಪದೇ ಕಾಂಗ್ರೆಸ್ನ ಬಗ್ಗೆ ಮಾತನಾಡ ನೈತಿಕತೆ ಇಲ್ಲ ನಿಮ್ಗೆ ಯಾಕೆಂದ್ರೆ ನಿದ್ರೆ ಮಾಡ್ತಾ ಇದ್ರಿ ನೀವು ನಿಮ್ಗೆ ತಾಕತ್ತಿದ್ರೆ ಜಿಲ್ಲಾ ಸಹಕಾರ ಬ್ಯಾಂಕ್ಗೆ ಕ್ಯಾಂಡಿಡೇಟ್ ಹಾಕ್ಬೇಕಿತ್ತು ಹನ್ನೆರಡು ಜನ ಕ್ಯಾಂಡಿಡೇಟಲ್ಲಿ ಅಭ್ಯರ್ಥಿಗಳ ಹನ್ನೊಂದು ಕಾಂಗ್ರೆಸ್ ಗೆದ್ದಿದೆ ಅಂದರೆ ನಿಮ್ಮ ಸ್ಥಿತಿ ಎಲ್ಲಿ ತಲುಪಿದೆ ಈ ಜಿಲ್ಲೆಯಲ್ಲಿ ಅನ್ನೋದನ್ನ ಆತ್ಮವ ಮಾಡ್ಕೊಳ್ಳಿ ಯಾಕಂದ್ರೆ ನೀವು ನಾವೀಕನಿಲ್ಲದ ದೋಣಿಯಾಗಿದೆ ದೋಣಿ ಆಗಿದೆ ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಒಬ್ಬೊಬ್ರು ಮುಖಂಡರು ಒಂದೊಂದು ದಿಕ್ಕಿನಲ್ಲಿ ಸಾಕ್ತಾ ಇದ್ರೆ ಕಾಂಗ್ರೆಸ್ ಬಗ್ಗೆ ಇನ್ನು ಮುಂದಾದ್ರೂ ಮಾತಾಡೋದು ಕಮ್ಮಿ ಮಾಡಿ ಅಂತ ಹೇಳಿ ನಿಮಗೆ ಸಲಹೆ ಕೊಡ್ತಾ ಇದ್ದೀನಿ ಈಗ